ಕತ್ತಲೆ ಕಳೆದು ಬೆಳಕು ಹರಿದು, ಇದು ಒಂದು ಅಭಿವೃದ್ಧಿಯ ಪರಿಣಾಮದ ಕಥೆ. ಕಳೆದ ಎಂಬತ್ತು ವರ್ಷಗಳಿಂದ ಕತ್ತಲೆ ಕೂಪವಾಗಿ ವಿದ್ಯುತ್ ದೀಪದ ಬೆಳಕು ಕಾಣದ ಕುಗ್ರಾಮಗಳು ಶೆಟ್ಟಿಹಳ್ಳಿ ಮತ್ತು ಚಿತ್ರಶೆಟ್ಟಿಹಳ್ಳಿ. ದೀಪದ ಕೆಳಗೆ ಕತ್ತಲೆ ಎಂಬಂತೆ ನಾಡಿಗೆ ಬೆಳಕು ನೀಡಲು ಎಲ್ಲ ತ್ಯಾಗ ಮಾಡಿ ನಿಂತ ನೆಲೆ ಕಳೆದುಕೊಂಡು ನಿರ್ವಸಿತರಾಗಿ ಇಲ್ಲಿ ಬಂದು ನೆಲೆಸಿದವರ ಕತ್ತಲೆಯ ಬದುಕಿಗೆ ಈಗ ಬೆಳಕಿನ ಆಶಾಕಿರಣ. ಶೀಘ್ರದಲ್ಲಿ ಶೆಟ್ಟಿಹಳ್ಳಿ, ಚಿತ್ರಶೆಟ್ಟಿಹಳ್ಳಿಗೆ ವಿದ್ಯುತ್ ಬೆಳಗಿನ ಭಾಗ್ಯ ಲಭ್ಯವಾಗಲಿದೆ. ಬೆಳಕಿಗಾಗಿ ಶೆಟ್ಟಿಹಳ್ಳಿ, ಚಿತ್ರಶೆಟ್ಟಿಹಳ್ಳಿ ಸಂತ್ರಸ್ತರು ಎಂಟು ದಶಕಗಳಿಂದ ನಡೆಸಿದ ಹೋರಾಟ ಅಂತಿಮವಾಗಿ ಫಲ ಕೊಟ್ಟಿದೆ. ಅಭಯಾರಣ್ಯದ ನಡುವಿನ ಈ ಕುಗ್ರಾಮಗಳಿಗೆ ತಂತಿಗಳ ಮೂಲಕ ಹರಿದು ಬರಲಿರುವ ಬೆಳಕು ಈ ಸಂತ್ರಸ್ತರ ಮನೆಗಳನ್ನಷ್ಟೇ ಅಲ್ಲ, ಮನಗಳನ್ನೂ ಬೆಳಗಿಸಲಿದೆ. ನೀವು ನಟಿ ಸೌಂದರ್ಯ ಅಭಿನಯಿಸಿದ ಗಿರೀಶ್ ಕಾಸರವಳ್ಳಿ ಅವರ ರಾಷ್ಟ್ರಪ್ರಶಸ್ತಿ ಪುರಸ್ಕೃತ ಚಿತ್ರ ದ್ವೀಪ ನೋಡಿರಬಹುದು. ಈ ಚಿತ್ರದ ಒಂದು ದೃಶ್ಯದಲ್ಲಿ ಪ್ರೇಕ್ಷಕರು ನೋಡು ನೋಡುತ್ತಿದ್ದಂತೆಯೇ ಮನೆಯೇ ದ್ವೀಪವಾಗಿ ಬಿಡುತ್ತದೆ. ಲಿಂಗನಮಕ್ಕಿ ಜಲಾಶಯಕ್ಕಾಗಿ ತ್ಯಾಗ ಮಾಡಿ ನೆಲೆ ಕಳೆದುಕೊಂಡ ಸಂತ್ರಸ್ತರ ಬದುಕಿನ ಕಥನವಿದು. ಆದರೆ ನಿರ್ವಸಿತರ ಕಥನ ಸಿನಿಮಾಗಿಂತ ಘೋರವಾದದ್ದು ಎಂದು ಅರಿವಾಗುವುದು ಅವರ ಕಣ್ಣೀರಿನ ಕಥೆಗಳನ್ನು ಕೇಳಿದಾಗಲೇ.
ಬರೀ ಕಾಡೇ, ಬರೀ ಬಿದಿರು ಮಟ್ಟಿ ಮುಳ್ಳೆ.
ಹ್ಞೂ ಹ್ಞೂ ಕಾಡು ಪ್ರಾಣಿಗಳು ಕಾಡು ಪ್ರಾಣಿಗಳು
ಹಾಂ, ಕಾಡು ಪ್ರಾಣಿ ಇಲ್ಲ, ಒಂದು ಆನೆ ಮಾತ್ರ ಇತ್ತು.
ಹ್ಞೂ
ಎರಡು ಮೂರು ಸರ್ತಿ ಬಂದು ಆನೆ ತೆಂಗಿನ ಮರ ಮುರೀತು.
ಆನೆ ಬರ್ತಿತ್ತಾ? ಸಿಟಿಗೆ ಹೋಗಬೇಕು, ಏನಾದ್ರು ತರಬೇಕಂದ್ರೆ ನೀವು ಸಿಟಿಗೆ ಹೋಗ್ಬೇಕು.
ನಡೆದೇ ಹೋಗ್ಬೇಕು ಸರ, ನಡೆದೇ ಹೋಗ್ಬೇಕು.
ಹಾಂ.
ಇಲ್ಲೆಲ್ಲಿ ಏನಿಲ್ಲ.
ಹ್ಞೂ ಹ್ಞೂ
ಒಂದು ಹುಡುಗನಿಗೆ ಕಾಯಿಲೆ ಸರ್, ಏನು ಹೇಳ್ತೀರಿ, ಒಂದು ಹುಡುಗನಿಗೆ ಕಾಯಿಲೆ ಸತ್ತೋತಂದು ಮಾಡಿ ನಡ್ಕೊಂಡು ಹೋಗಿ ನಡ್ಕೊ ಬಂದಿದ್ದೀವಿ ಸರ್ ನಾನು ಆ ಕಾಲದಾಗ.
ಹ್ಞೂ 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 ಎತ್ಕೊಂಡು ಹೋಗಿದ್ರಿ ನೀವೇ?
ನಾ ಎತ್ಕೊಂಡೇ ಹೋಗಿ ಎತ್ಕೊಂಡೇ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಏನಾರು ಹೇಳಿ, ಅಲ್ಲಿ ಹುಲಿ ಇತ್ತಂದು ಹೇಳೋರು, ಇಲ್ಲಿ ಕೈಡಿ ಇತ್ತ, ಎಂತಕ್ಕೂ ಹೆದರಲೇ ಇಲ್ಲ ಆ ಕಾಲದಾಗ.
ಹ್ಞೂ ಹ್ಞೂ
ಇಲ್ಲಿ ಮತ್ತೆ ಕಡೆ ಕಡೆಗೆ ಆಮೇಲೆ ಇಲ್ಲಿ ಕಲ್ಕೊಪ್ಪ ದಾರಿ, ಕಲ್ಕೊಪ್ಪ,
ಹ್ಞೂ ಕಲ್ಕೊಪ್ಪ ಬೆಟ್ಟ ಹತ್ತಿ ಹೋಗ್ಬೇಕು, ಗುಡ್ಡ ಹಿಡಿದು.
ಹಾಂ, ಅಲ್ಲಿ ಗುಡ್ಡಿ ಹತ್ತಿ ಹೋಗ್ಬೇಕು.
ಹ್ಞೂ ಹ್ಞೂ
ಎಲ್ಲ ನಡೆದು ನಡೆದೇ ಸಾಕಾಯ್ತು ಸರ್.
ಹ್ಞೂ.
ಏನಾರು ಹೇಳಿ ಭಾಳ ಕಷ್ಟ ತೆಗ್ದೇ ಬಿಟ್ರಿ.
ಶೆಟ್ಟಿಹಳ್ಳಿ ಮತ್ತು ಚಿತ್ರಶೆಟ್ಟಿಹಳ್ಳಿ ಗ್ರಾಮಗಳು ಇರುವುದು ರಾಜಕೀಯವಾಗಿ ಬಲಿಷ್ಠವಾದ ಶಿವಮೊಗ್ಗ ನಗರದಿಂದ ಕೇವಲ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ, ಶೆಟ್ಟಿಹಳ್ಳಿ ಅಭಯಾರಣ್ಯದ ನಡುವಿನ ದಟ್ಟ ಕಾಡಿನಲ್ಲಿ. ಪ್ರಗತಿಯ ಚಕ್ರದಡಿ ಸಿಕ್ಕು ನರಳಿದ ಲಕ್ಷಾಂತರ ಜೀವಗಳ ಕಥೆಯಂತಹುದೇ ಕತೆ ಈ ಎರಡು ಅವಳಿ ಗ್ರಾಮಗಳದ್ದು. ಈ ಸಂತ್ರಸ್ತರು ತಮ್ಮ ಒಟ್ಟಾರೆ ಬದುಕಿನಲ್ಲಿ ಎರಡೆರಡು ಬಾರಿ ನಿರ್ವಸಿತರಾಗಿದ್ದಾರೆ. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ನಿರ್ಮಾಣವಾದ ಹಿರೇಭಾಸ್ಕರ ಜಲವಿದ್ಯುತ್ ಯೋಜನೆಯಿಂದ, ಎರಡನೆಯ ಬಾರಿ ಲಿಂಗನಮಕ್ಕಿ ಜಲವಿದ್ಯುತ್ ಅಣೆಕಟ್ಟು ನಿರ್ಮಾಣವಾದಾಗ ಸಂತ್ರಸ್ತರಾದ ಈ ಮಂದಿ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶೆಟ್ಟಿಹಳ್ಳಿ ಎಂಬ ಈ ದುರ್ಗಮ ಕಾಡಿನ ನಡುವೆ ಬಂದು ನೆಲೆಸಿದರು. ಅಂದಿನಿಂದ ಇಂದಿನವರೆಗೂ ನಾಗರಿಕತೆಯ ಬದುಕಿನಿಂದ ದೂರವಾಗಿ ಹಾದಿ ಬೀದಿ ನೀರು ಬೆಳಕಿಗಾಗಿ ಇವರು ಪಟ್ಟಿರುವ ಕಷ್ಟ ಅಷ್ಟಿಷ್ಟಲ್ಲ. ಇನ್ನೇನು ಬದುಕು ಕಟ್ಟಿಕೊಂಡೇ ಬಿಟ್ಟೆವು ಎನ್ನುವಷ್ಟರಲ್ಲಿ ಸರ್ಕಾರದಿಂದ ಶೆಟ್ಟಿಹಳ್ಳಿ ಸರ್ಕಾರಗಳು ಇಲ್ಲಿ ಕಾಮಗಾರಿ ಆರಂಭಿಸಿದರೂ ಪ್ರಗತಿ ಮಾತ್ರ ಮಂದಗತಿ. ಈಗ ಸಂತ್ರಸ್ತರ ಹೋರಾಟದ ಫಲವಾಗಿ ಕುಡಿಯುವ ನೀರು ಬಂದಿದೆ. ಅದಕ್ಕಾಗಿ ಪೈಪ್ಲೈನ್ಗಳನ್ನು ಹಾಕಲಾಗಿದೆ. ಮೆಸ್ಕಾಂ ಒಮ್ಮೆ ಸೂರ್ಯಫಲಕ ಅಳವಡಿಸಿ ಬೆಳಕು ಕೊಡುವ ಕೆಲಸ ಮಾಡಿತು. ಆದರೆ ಕತ್ತಲೆ ಮಾತ್ರ ಮತ್ತಷ್ಟು ಹತ್ತಿರವಾಯಿತು. ಈಗ ಮತ್ತೆ ಸಂತ್ರಸ್ತರ ನಿರಂತರ ಹೋರಾಟದಿಂದ ವಿದ್ಯುತ್ ಹರಿದು ಬರುವ ಹಾದಿ ಸುಗಮವಾಗಿದೆ.
ಕರೆಂಟ್ ಬರೋ ಮುಂಚೆ ಒಂಥರ ಕಗ್ಗತ್ತಲೆ ಕಗ್ಗತ್ತಲೆ ಕಂಡ ಅಂತ ಹೇಳ್ಬೋದು. ದೀಪ ಹಚ್ಕೊಂಡು, ಸೀಮೆಎಣ್ಣೆ ದೀಪ ಸೀಮೆಎಣ್ಣೆ ದೀಪ ಹಚ್ಕೊಂಡೆ ಮಕ್ಕಳು ಓದೋದು ಬರೆಯೋದೆಲ್ಲ ಆಗಿತ್ತು.
ಹ್ಞೂ
ನಂತರ ಒಂದು ಸೋಲಾರ್ ಹಾಕಿಕೊಟ್ರು, ಒಂದು ಚಿಕ್ಕದದು, ಅದು ಒಂದು ಎರಡು ಲೈಟ್ ಉರಿತಿತ್ತು. ಅದೊಂದು ವರ್ಷ ಎರಡು ವರ್ಷ ಬಂತೇನೋ ಅಷ್ಟಕ್ಕೆ ಅದು ಹೋಯ್ತು. ಆನಂತರ ಮತ್ತೀಗ ಮತ್ತೊಂದು ಸಾರಿ ಸೋಲಾರ್ ಹಾಕ್ಕೊಟ್ಟಿದ್ದಾರೆ.
ಹ್ಞೂ
ಈಗ ಇದು ಬೆಳಕಿನ ಮಟ್ಟಿಗೆ ತೊಂದರೆ ಇಲ್ಲ. ಅದು ಭಾಳಷ್ಟು ಜನಕ್ಕೆ ಈಗ ಆನಿಕಲ್ ಬಿದ್ದು ಒಡೆದು ಹೋಗಿ, ಆನಿಕಲ್ ಅಷ್ಟೇ, ಅದು ಪ್ಯಾನಲ್ ಹೋಗ್ಬಿಟ್ಟಿದ್ದಾವೆ. ಹಾಗಾಗಿ ಅದು ಬ್ಯಾಟ್ರಿ ಯಾರೋ ಈವರೆಗೂ ಹಾಳಾದಂಗಿಲ್ಲ, ಅದನ್ನು ರಿಪ್ಲೇಸ್ ಮಾಡಿರಬೇಕು.
ಹ್ಞೂ ಹ್ಞೂ
ಬೇರೆ ಯಾರು ತೊಂದರೆ ಇಲ್ಲ, ಬೆಳಕಿಗೊಂದು ತೊಂದರೆ ಇಲ್ಲ, ಅದಷ್ಟೇ.
ಸೋಲಾರು ಫ್ರೀಯಾಗಿ ಹಾಕ್ಕೊಟ್ಟಿದ್ದ ನಿಮಗೆ
ಸೋಲಾರ್ ಫ್ರೀಯಾಗಿ ಹಾಕ್ಕೊಟ್ಟಿದ್ದು, ಕೇಸಿಂಗ್ ಮಾಡಿ ಕ್ಲೀನಾಗಿ ಹಾಕಿದ್ದಾರೆ ಮೆಸ್ಕಾಮ್ನವರು.
ಮೆಸ್ಕಾಮ್. ಹ್ಞೂ
ಮೆಸ್ಕಾಮ್ನವರು ಮೇಲ್ವಿಚಾರಣೆ ಅದು ಯಾವುದೋ ಕಂಪ್ನಿಯವ್ರು ಬಂದು ಹಾಕೋದ್ರಲ್ಲಿ. ಈಗ ನಮಗೇನಾಗಿದೆ ಅಂದರೆ, ಕರೆಂಟ್ ಇಲ್ಲದೆ ಸುಮಾರು ಒಂದು ಸಾವಿರದ ನೂರ ಎಂಬತ್ತರಿಂದ ಇದು ಒಂಥರ ಪ್ರಯತ್ನ ಸರ್ಕಾರದ ಮುಂದೆ ನಾವು ನಮ್ಮ ಸಮಸ್ಯೆ ಇಡೋದು, ಮಿನಿಸ್ಟ್ರ್ ಬಂದಾಗ ಹೇಳೋದು, ಸರ್ಕಾರದ ಮುಂದೆ ಮಾತಾಡ್ತಿದ್ರು, ಡಿ ಸಿಗೆ ಅರ್ಜಿ ಕೊಡೋದು, ಇಂಥವೆಲ್ಲ ಆಗ್ತಾನೇ ಇದ್ದು.
ಹ್ಞೂ ಹ್ಞೂ
ಆದರೆ ಇತ್ತೀಚೆಗೆ ಅದು ಹೈಕೋರ್ಟಿಗೆ ರಿಟ್ ಪಿಟಿಷನ್ ಮಾಡಿದ್ಮೇಲೆ ಅದೊಂದು ಆರ್ಡ್ರು ಮಾಡ್ತು.
ಹ್ಞೂ
ಅದೇ ಟೈಮಿಗೆ ನ್ಯಾಷನಲ್ ಬೋರ್ಡ್, ಅದು ಯಾವುದೋ ಇದಕ್ಕೆ ಸಂಬಂಧಪಟ್ಟಿದ್ದು Wild life board, ಅದರಲ್ಲಿ ಬೇರೆ ಬೇರೆ ರಾಜ್ಯಗಳಿಗೂ ಆಯಿತು, ನಮಗೂ ಆಗಿದೆ ಅದೇ ಟೈಮಲ್ಲಿ ಕೊಡ್ಬೋದು ಅಂತ ಆಗಿದೆ.
wild life board. ಹ್ಞೂ
ಅದು ಯು ಜಿ ಕೇಬಲಲ್ಲಿ ಕೊಡಬೇಕು ಅಂತ ಹೇಳಿ ಅದು ಫಾರೆಸ್ಟ್ನವರು ಕೂಡ ಒಪಿನಿಯನ್ ಕೊಟ್ಟಿದ್ದಾರೆ ಅದಕ್ಕೆ.
ಹ್ಞೂ ಹ್ಞೂ
ಹಾಗೆ ಅದ್ರ ಪ್ಲ್ಯಾನ್ ಎಲ್ಲ ಜಂಟಿ ಸರ್ವೆ ಎಲ್ಲ ಮಾಡಿಬಿಟ್ಟು ಜಾಗ ಎಲ್ಲೆಲ್ಲಿ ಬರುತ್ತೆ ಎಷ್ಟು ಬರುತ್ತೆ ಅಂತ ಸರ್ವೆ ಮಾಡಿ ಊರೊಳಗೂ ಯು ಜಿ ಕೇಬಲ್ ನಂತರ ಎಲ್ಲೆಲ್ಲಿ ಹೋಗುತ್ತೆ, ಎಲ್ಲೆಲ್ಲಿ ಟಿ ಸಿ ಫಿಕ್ಸ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಎಲ್ಲ ಮಾಡಿದ್ದಾರೆ.
ಹ್ಞೂ
ಅದನ್ನ ನಂಬ್ಕೊಬಿಟ್ಟು ನಾವೇನು ಮಾಡಿದ್ವಿ, ಒಂದು ಸುಮಾರು ಒಂದು ಹದ್ ಹದಿನೈದು ಹದಿನಾರು ಬೋರ್ ಕೊರೆಸಿದಾರಲ್ಲ, ಅವೆಲ್ಲ ಸುಮ್ಮನೆ ಬಿದ್ಯಾವ ಈಗ ನೀರಿನ ಸೌಲಭ್ಯಕ್ಕಾಗಿ.
ಹ್ಞೂ ನೀರಿನ ಸೌಲಭ್ಯಕ್ಕೆ ಜಮೀನಿಗೆ. ಹ್ಞೂ
ಮತ್ತು ಈಗ ಯಾಕಂದರೆ ಈ ಸೋಲಾರಲ್ಲಿ ಅದೇನು ಮಾಡೋಕ್ಕೆ ಬರಲ್ಲ, ಆ ಮಟ್ಟದ್ದು ಬಂಡವಾಳ ಹಾಕೋಕ್ಕೂ ಆಗಲ್ಲ. ಅದಕ್ಕಾಗಿ ಈ ಡೀಸೆಲ್ ಪಂಪಲ್ಲಿ ನಾವು ನೀರು ಹೊಡಿತಾ ಇದ್ದೀವಿ. ಇದು ಅದೇ ಪ್ಲ್ಯಾನ್ ಮಾಡ್ಕೆ ಹೋದ್ಮೇಲೆ ಅದಕ್ಕೇನೋ ಆರ್ಥಿಕ ತೊಂದರೆ ಇದೆ ಅನ್ನೋದು ಹೇಳ್ತಾ ಇದ್ದಾರೆ.
ಹ್ಞೂ
ಈಗ ಎರಡು ಕೋಟಿ ಚಿಲ್ಲರೆ ಏನೋ ಪ್ಲ್ಯಾನ್ ಆಗಿದೆ ಅದು.
ಹ್ಞೂ
ಮತ್ತು ಇತ್ತೀಚೆಗೆ ನಾನು ಸ್ಪಷ್ಟವಾಗಿ ನಾನು ಆಫೀಸಲ್ಲಿ ವಿಚಾರ ಮಾಡಲಿಲ್ಲ, ನಮ್ಮ ಮೆಂಬರು ಹೇಳ್ತಾಯಿದ್ರು ಅದೇನೋ ಸೆಂಟ್ರಲ್ಲಿಂದ ಮತ್ತೊಂದು ಆದೇಶ ರೈಟಿಂಗ್ನೇ ಬರ್ಬೇಕದು ಅಂತ ಏನೋ ಹೇಳ್ತಾ ಇದ್ದಾರೆ ಫಾರೆಸ್ಟ್ನವರು ಅಂತ.
ಹ್ಞೂ
ಈ ಎಲೆಕ್ಷನ್ ಕಾರಣದಾಗ ನಾವು ಆಫೀಸ್ ಕಡೆ ಅದನ್ನು ಓಡಾಡಲಿಲ್ಲ ಸ್ವಲ್ಪ ಸಮಯದಿಂದ, ಏನಾಗಿದೆ ಅಂತ ಗೊತ್ತಿಲ್ಲ. ಒಟ್ಟು ಅದ್ರದ್ದು ಅವಶ್ಯಕತೆ ತುಂಬ ಇದೆ ನಮಗೆ.
ಇನ್ನು ಕೆಲವೇ ದಿನಗಳಲ್ಲಿ ಬೆಳಕು ಹರಿದು ಬಂದು ಅವಳಿ ಗ್ರಾಮಗಳ ಚಿತ್ರಣವೇ ಬದಲಾಗಲಿದೆ. ನಾಗರಿಕತೆ ಈ ಎರಡು ಕುಗ್ರಾಮಗಳನ್ನು ಬದಲಿಸಲಿದೆ.
ಗಂಗಿಗೂ ಶಿವರಯಗೋ ಮಳಲಾಟ ನಾಡಾಗ ಗೌರಮ ಸಾಕಿದ ಅರಗಿಳಿ, ಗೌರಮ ಸಾಕಿದ ಅರಗಿಳಿ ಕೊಂಡ್ರೆ ಕೊಂಡು ಕಂಡವು ಬಾವೈನ ಕಾಳ ಬುದ್ಧಿ, ಕಂಡೆ ಕಂಡೆ ಬಾವಯ್ಯ ಚಂಡಾಳಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.